ಇದ್ದಾನೆ ಅಂದರೆ ರವಿ ನಂದನ ಛಾಯಾ ಕುಮಾರ ರವಿ ನಂದನ ಛಾಯಾ ಕುಮಾರ ರವಿ ನಂದನ ಛಾಯಾ ಕುಮಾರ ರವಿ ನಂದನ ದೇವಾ ಶನಿದೇವಾ ಭಕ್ತರ ಪ್ರಿಯ ತುಳಸಿ ಮಾಲಾಧರನೆ ಕರ್ಪೂರ ಪ್ರಿಯ ತುಳಸಿ ಮಾಲಾಧರನೆ ಜಗದೋದ್ಧಾರನೆ ಜಗದೋದ್ಧಾರನೆ ಭಕ್ತರನ್ನು ಕಾಯೋ ರವಿ ನಂದನ ಛಾಯಾ ಕುಮಾರ ರವಿ ನಂದನ ದೇವಾ ಶನಿದೇವಾ ಭಕ್ತ ಬಾಂಧವ ಮೊರೆಯಿಡುವೆ ನಿನ್ನ ಭಕ್ತ ಬಾಂಧವ ಕರುಣಾಕಾರ ನೀನೆ ಕರುಣಾಕಾರ ನೀನೆ ಕರುಣೆಯಂ ಕಾಯಯ್ಯ ನಂದನ ಛಾಯಾ ಕುಮಾರ ರವಿ ನಂದನ ಶನಿದೇವಾ. ಎಂಬುದಾಗಿ ಆ ಸ್ಥಳವನ್ನು ಬಿಟ್ಟು ಆ ಕೈರವಾಪುರದಲ್ಲಿ ಒಂದು ದೊಡ್ಡದಾದಂಥ ಶಿವನ ದೇವಸ್ಥಾನ. ಪುಣ್ಯಾತ್ಮರು ಭಕ್ತಾದಿಗಳು ಒಂದು ದಿವಸಕ್ಕೆ ಸಾವಿರಾರು ಜನ ಬಂದು ಹೋಗ್ತಕ್ಕಂಥ ದೇವಸ್ಥಾನ. ಆ ದೇವಸ್ಥಾನದ ಬಾಗಿಲಲ್ಲಿ ಕುಂಟರು, ಕುರುಡರು, ಕಣ್ಣಿಲ್ದವರು, ಕೈಲಿ ಕಾಲಿಲ್ದವರು, ದೀನರು, ದಲಿತರು ಭಿಕ್ಷೆಗೆ ಹಾಕಿ ಕುಂತಿದ್ರು. ಸತ್ಯವ್ರತ ಆ ಕಡೆ ಈ ಕಡೆ ನೋಡ್ದ, ಇದೇ ನನಗೆ ಯೋಗ್ಯವಾದ ಸ್ಥಳ. ಆ ಭಿಕ್ಷಕರ ಗುಂಪಿನಲ್ಲಿ ಹೋಗಿ ಕುಂತ್ಕೊಂಡ. ಯಾರಾದರೂ ಆ ಕಡೆಯಿಂದ ದುಡ್ಡು ಕಾಸು ಕಾಯಿಚೂರು ಏನೋ ಪ್ರಸಾದ ಹಾಕೊಬಂದರೆ ಇವನು ಸತ್ಯವ್ರತ ಕುಂತಿರೋ ಯಾರಿಗೆ ತೀರೋಗೋದಂತೆ. ಈ ಕಡೆಯಿಂದ ಯಾರು ಪ್ರಸಾದ ಹಾಕೊಂಡು ಹೋದ್ರೆ ಅವ್ನು ಕುಂತಿರೋ ಯಾರಿಗೆ ತೀರೋಗೋದು. ಎಲ್ಲರ ತಟ್ಟೆಯೊಳಗೆ ಬಟ್ಟೆಯೊಳಗೆ ಕಾಯಿಚೂರು ಪ್ರಸಾದ ಪುಡುಗಾಸಿದ್ರೆ ಇವನು ಬರೀ ಬಟ್ಟೆಯಲ್ಲಿ ಹಿಡ್ಕೊಂಡು ಶನಿರಾಜ ಶನಿರಾಜ. ಅದಕ್ಕೆ ಹೇಳ್ತಾರೆ, ಕಲ್ಲು ನಾಗರ ಕಂಡರೆ ಕೋಲು ದೊಣ್ಣೆಗಳು, ಕಲ್ಲು ನಾಗರ ಕಂಡರೆ ಹಾಲು ತುಪ್ಪವನ್ನು ಎರಿತಾರೆ, ಕಲ್ಲು ನಾಗಪ್ಪನ ಕಂಡ್ರೆ ಹಾಲು, ತುಪ್ಪ, ಚಿಗಳಿ ತಂಬಿಟ್ಟು, ಬಾಳೆಹಣ್ಣು, ಒಡಿದೊಂಬಾಳೆ ತಗೊಂಡೋಗಿ ಆ ನಾಗಪ್ಪನ ಮೆತ್ತಿ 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 ಬರ್ತೀವಿ. ನಾವು ಮೆತ್ತಬಿಟ್ಟು ಆ ಕಡೆಯಿಂದ ಬಂದಮೇಲೆ ಈ ಕಡೆಯಿಂದ ಹೋಗಿ ನಾಯಿಯನ್ನು ನೆಕ್ಕಿ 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 ಮಡಗ್ತದೆ. ಹಾಂ, ದಿಟದ ನಾಗರ ಕಂಡರೆ ಕೋಲು ದೊಣ್ಣೆ ತಗೊಂಡು ಹೊಡಿತೀವಿ. ಇದು ಎಂತಹ ಪ್ರಪಂಚ. ಉಂಬಾದ ಜಂಗಮ ಬಂದರೆ ಇಲ್ಲವೋ ಎನ್ನುವರೋ, ಉಣಲಾರದ ಮಣ್ಣಿನ ಲಿಂಗಕ್ಕೆ ಉಣಬಡಿಸುವರು ಈ ನರರೋ ನರರೋ. ಯಾರು ಭಿಕ್ಷುಕ ಮನೆ ಬಾಗಿಲು ಬಂದರೆ ಕೈ ಚೆನ್ನಾಗಿಲ್ಲ, ಬಾಯಿ ಚೆನ್ನಾಗಿಲ್ಲ, ಮಕ್ಕಳ ಕೈ ಬಿಡಲ್ಲ ಹೋಗಿ ಅಂತೀವಿ. ಉಣಲಾರದ ಮಣ್ಣಿನ ಲಿಂಗಕ್ಕೆ ದೇವ್ರು ಮಾಡಿಬಿಟ್ಟು ದೇವ್ರ ಮುಂದೆ ತಗೊಂಡೋಗಿ ಎಲ್ಲ ಗುಡ್ಡೆ ಹಾಕ್ಬಿಡ್ತೀವಿ. ತಿನ್ನಪ್ಪ, ದೇವ್ರು ತಿಂತಾನ? ತಿನ್ನಲ್ಲ. ಈ ರೀತಿ ಆಗಿರಬೇಕಾದ್ರೆ ಇದು ಎಂತಹ ಪ್ರಪಂಚ, ಇದೇನು ಅನ್ಯಾಯ ಅಂತ ಹೇಳಿ ಯಾವ ಸತ್ಯವ್ರತ ಆ ಬರೀ ಬಟ್ಟೆಯನ್ನು ಹಿಡ್ಕೊಂಡು ಶನಿರಾಜ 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 ಅಂತ ಕುಣಿತಾಳೆ. ಈ ಕಡೆ ಯಾವ ಮಹತಾಯಿ ಚಂದ್ರಹಾಸೆ ಯಾವ ಆ ಕಳ್ಳಗರ ಎಲ್ಲಯ್ಯನ ಮನೆಯಲ್ಲಿ ಐದು ವರ್ಷವನ್ನು ಕಳೆದ್ಲು. ಆ ಮಗು ಬೆಳೆದು ಸ್ವಲ್ಪ ದೊಡ್ಡವನಾದ. ನಾನು ಊಳಿಗಕ್ಕಾಗಿ ಇಲ್ಲೇ ನಾನು ಸುಖವಾಗಿ ಮಗುವನ್ನು ಸಾಕೊಂಡಿದ್ದು ಬಿಟ್ಟರೆ ನನ್ನ ಪತಿಯನ್ನು ನಾನು ಯಾವಾಗ ನೋಡೋದು? ನನಗಾಗಿ ಎಲ್ಲೆಲ್ಲಿ ಹುಡುಕಾಡ್ತಾ ಇದ್ದಾರೋ ಆ ನನ್ನ ಸ್ವಾಮಿ, ನಾನವರನ್ನು ನೋಡದೆ ಇರಲಾಗದು ನನ್ನ ಮನಸ್ಸು. ನಾನು ಈ ಜಾಗವನ್ನು ಬಿಟ್ಟು ಎಲ್ಲಿಯಾದ್ರೂ ನನ್ನ ಪತಿಯನ್ನು ಹುಡುಕೋಣ ಅಂತ ಹೇಳಿ ಕಾಡಿನಲ್ಲಿದ್ದರೆ ನಾನು ಎಲ್ಲಿ ಹುಡ್ಕೋಕ್ಕಾಗತ್ತೆ? ಯಾವುದಾದ್ರೂ ಪಟ್ಟಣ ಪ್ರದೇಶ ಸೇರಿಕೊಳ್ಳೋಣ, ಅಲ್ಲಿ ನನ್ನ ಪತಿಯನ್ನು ನಾನು ಹುಡುಕಬಹುದು ಅಂತ ಹೇಳಿ ಯಾವ ಮಹತಾಯಿ ಆ ಎಲ್ಲಯ್ಯನಿಗೆ ಹೇಳ್ತಾಳೆ, ಎಲ್ಲಯ್ಯ ಅಣ್ಣ ಅಣ್ಣ, ಯಾಕೆ ಮಲಿಕ ಬಿಟ್ರಾ?